ಸನ್ರೈಸ್ ಕಾಲೇಜಿನಲ್ಲಿ ಭಾರತೀಯ ಫಾರ್ಮಸಿ ಶಿಕ್ಷಣದ ಪಿತಾಮಹ ಆಚರಣೆ. ನಗರದ Sunrise D pharmacy nursing paramedical ಕಾಲೇಜಿನಲ್ಲಿ ಭಾರತೀಯ ಫಾರ್ಮಸಿ ಪಿತಾಮಹ ಮಹಾದೇವ್ ಲಾಲ್ ಶ್ರಾಫ್ ಅವರ ಜನ್ಮದಿನವನ್ನು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾಲೇಜಿನ ಅಧ್ಯಕ್ಷರಾದ ಇರ್ಫಾನ್ ಕೆ ಅವರಿಂದ ಸರಳವಾಗಿ ಆಚರಿಸಲಾಯಿತು. ಇವರ ಕುರಿತು ಅಧ್ಯಕ್ಷರಾದ ಇರ್ಫಾನ್ ಕೆ ಮಾತನಾಡಿದರು. ಭಾರತೀಯ ಫಾರ್ಮಸಿ ಪಿತಾಮಹ ಮಹಾದೇವ್ ಲಾಲ್ ಶ್ರಾಫ್ ಜೀವನ ಶೈಲಿ, ಬಾಲ್ಯದ ಜೀವನದ ಬಗ್ಗೆ ಮತ್ತು ಅವರ ಕಷ್ಟಕರ ದಿನಗಳ ಬಗ್ಗೆ ಹಾಗೂ ಔಷಧಾಲಯಗಳಲ್ಲಿ ಸಾಧನೆ ಮಾಡಿದ ಕುರಿತು ಸ್ವವಿವರವಾಗಿ ವಿದ್ಯಾರ್ಥಿಗಳಿಗೆ ಹೇಳಿದರು. ಕಾರ್ಯಕ್ರಮದಲ್ಲಿ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ವಾಸಿಂ ಹುಸೇನ್, ಸನ್ರೈಸ್ ಸಂಸ್ಥೆ ಕಾರ್ಯದರ್ಶಿಯಾದ ಇರ್ಷಾದ್ ಕೆ, ಉಪನ್ಯಾಸಕರಾದ ಸಾಗರ್, ಅಖಿಲ್, ರಾಜೇಶ್, ಬಸವಲಿಂಗ, ಆಶುಪಾಶ, ಶೋಭಾ ಪವಾರ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ನಮ್ಮ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದಂಥ ವಸೀಂ ಸರ್ ಅವರೇ ಹಾಗೂ ನಮ್ಮ ಫಾರ್ಮಸಿ ಉಪನ್ಯಾಸಕರಾದ ಸಾಗರ್ ಸರ್ ಅವರೇ, ಅಖಿಲ ಮೇಡಮ್ ಅವರೇ ಹಾಗೂ ಅಶುಪಾಶ ಸರ್ ಅವರೇ, ರಾಜೇಶ್ ಸರ್ ಅವರೇ, ಎಲ್ಲ ನನ್ನ ಉಪನ್ಯಾಸಕರೇ ಹಾಗೂ ಮುದ್ದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಇಂದು ನಾವು ಫಾರ್ಮಸಿ ಶಿಕ್ಷಣದ ಪಿತಾಮಹ ಮಹಾದೇವಲಾಲ್ ಶಾರ್ಫ್ ರವರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಮೊದಲನೇದಾಗಿ ಮಹಾದೇವಲಾಲ್ ಶಾರ್ಫ್ ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀವಿ ಎಲ್ಲ ವಿದ್ಯಾರ್ಥಿಗಳಿಗೆ. ಆರೋಗ್ಯಂ ಪರಂ ಭಾಗ್ಯಂ ಸ್ವಾಸ್ಥ್ಯಂ ಸರ್ವತ್ರ ಸಾಧನಂ ಅಂತ ಅಂದ್ರೆ ಆರೋಗ್ಯನ ನಾವು ಮೊದಲು ಕಾಪಾಡ್ಕೋಬೇಕು. ಅಂದ್ರೆ ನಾವು ಏನನ್ನ ಜೀವನದಲ್ಲಿ ನಾವು ಸಾಧನೆ ಮಾಡ್ಬೇಕಂದ್ರೆ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಆರೋಗ್ಯವನ್ನ ಕಾಪಾಡ್ಕೊಂಡ್ರೆ ನಾವೇನಾಗದ್ರ ಜೀವನದಾಗ ಏನಾದ್ರೂ ಸಾಧನೆ ಮಾಡ್ಬೋದು. ಇಲ್ಲಿ ನಾವು ಮೊದಲನೇದಾಗಿ ಮಹಾದೇವ್ ಲಾಲ್ ಶಾರ್ಫ್ ಅವರ ಬಗ್ಗೆ ಅಂದ್ರೆ ಈ ನಮ್ಮ ಫಾರ್ಮಸಿ ಶಿಕ್ಷಣವನ್ನ ಹುಟ್ಟಾಕಿದವರು ಯಾರು? ಮಹಾದೇವ್ ಲಾಲ್ ಶಾರ್ಫ್. ಈಗ ಆಲ್ರೆಡಿ ನಮ್ಮ ವಿದ್ಯಾರ್ಥಿಗಳು ಇಬ್ಬರು ಮಾತಾಡಿ ಅವರ ಜೀವನದ ಬಗ್ಗೆ ನಿಮ್ಗೆ ತಿಳಿಸಿಕೊಟ್ಟಿದ್ದಾರೆ. ಈ ಮಹಾದೇವ್ ಲಾಲ್ ಶಾರ್ಫ್ ಅವರ ಬಗ್ಗೆ ತಿಳ್ಕೊಬೇಕಂದ್ರೆ ಮೊದಲನೇದಾಗಿ ಅವರು ಬಿಹಾರದಲ್ಲಿ ಜನಿಸ್ತಾರೆ. ಮಹಾದೇವ್ ಲಾಲ್ ಶಾರ್ಫ್ ಅವರು 1902 ಮಾರ್ಚ್ 6ನೇ ತಾರೀಕಿನಂದು ಅವರು ಬಿಹಾರದಲ್ಲಿ ಜನಿಸ್ತಾರೆ. ನಂತರ ಅವರ ಶಿಕ್ಷಣವನ್ನ ಅವರು ಅಲ್ಲಿ ಬಿಹಾರದಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸ್ತಾರೆ. ನಂತರ ಉನ್ನತ ಶಿಕ್ಷಣಕ್ಕಾಗಿ ಅವರು ಬನಾರಸ್ ಹಿಂದೂ ಯೂನಿವರ್ಸಿಟಿಗೆ ಬರ್ತಾರೆ. BHU, Banaras Hindu university. ಆ ಯೂನಿವರ್ಸಿಟಿಗೆ ಇಂಜಿನಿಯರಿಂಗ್ ಓದೋ ಸಲುವಾಗಿ ಬರ್ತಾರೆ. ಅಲ್ಲಿ ಏನಾಗ್ತದ, ಅವರಲ್ಲಿ ಮೊದಲನೇದಾಗಿ ಏನಂದ್ರೆ ದೇಶಭಕ್ತಿ ಬಹಳ ಇರ್ತದೆ. ಯಾವುದು ನಮ್ಮ ಮಹಾದೇವಲಾಲ್ ಶಾರ್ಫ್ ಅವ್ರ ಹತ್ರ. ಅವರು ಹುಟ್ಟುತ್ತಲೇ ಅವರ ಚಿಕ್ಕವರಿದ್ದಾಗ.